ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವ. ತಾಪತ್ರಯೇಣ ಸಂತಪ್ತಂ ಯತೈತದಖಿಲಂ ಜಗತ್ ವಕ್ಷ್ಯಾಮಿ ಶಾಂತಯೇ ಹಸ್ಯ ಕೃಷ್ಣಾಮೃತಮಹಾರ್ಣವಂ. ಅನಾರಾಧಿತ ಗೋವಿಂದಾಃ ಯೇ ನರಾ ದುಃಖಭಾಗಿನಃ ಆರಾಧ್ಯ ವಾಸುದೇವಂ ಸ್ಯುಃ ಸದಾನಂದೈಕ ಭೋಗಿನಃ. ಅನಾರಾಧಿತ ಗೋವಿಂದಾಃ, ಗೋವಿಂದ ಅನ್ನುವ ಶಬ್ದ ನಾರಾಯಣ ಶಬ್ದದ ಹಾಗೆ ಅದ್ ಭಗವಂತನ ಯಾವ ನಾಮ ತಗೊಂಡ್ರೂ ಅದು ನಮ್ಮ ಬದುಕಿನ ಅತ್ಯಂತ ಅಂತರಂಗವನ್ನೇ ಪ್ರವೇಶ ಮಾಡುವಂಥದ್ದು. ಈ ನಾಮ ಸಾಮಾನ್ಯ, ಈ ನಾಮ ವಿಶೇಷ ಅಂತ ಹೀಗೆ ಹೇಳಲಿಕ್ಕೆ ಬರುದಿಲ್ಲ. ಎಲ್ಲಾ ನಾಮಗಳು ಕೂಡ ಎಲ್ಲಾ ರೀತಿಯಿಂದಲೂ ನಮಗೆ ಕನೆಕ್ಟ್ ಆಗುವಂಥದ್ದೇ. ಯಾಕೆಂದ್ರೆ ನಮ್ಮೊಳಗಿರುವವನು ಅವನೇ ಅಲ್ವಾ, ಅವನು ಕನೆಕ್ಟ್ ಆಗದೆ ಇನ್ಯಾರು ಕನೆಕ್ಟ್ ಆಗ್ಬೇಕು? ಅನಾರಾಧಿತ ಗೋವಿಂದ, ಯಾರು ಗೋವಿಂದನನ್ನ ಆರಾಧನೆಗೆ ವಸ್ತು ಅಥವಾ ಆರಾಧನೆಯ ವ್ಯಕ್ತಿತ್ವ ಉಳ್ಳವನು ಅಂತ ಅಂದುಕೊಳ್ಳದೆ ಬಿಟ್ಟು ಬಿಡ್ತಾನೋ, ದೂರ ಇರ್ತಾನೋ, ತೇನರಾಹ ಏನರಾಹ ದುಃಖ ಭಾಗಿನಃ, ಗೋವಿಂದನನ್ನ ಆರಾಧಿಸದೆ. ನೋಡಿ, ಒಂದು ಸ್ವಾರಸ್ಯವಾದ ಅಂಶವನ್ನು ಇಲ್ಲಿ ಹೇಳುವುದೇನು ಅಂದ್ರೆ, ಒಂದು ಕಾಲದಲ್ಲಿ ಅದೆಲ್ಲ ಮಾಡ್ತಿದ್ದ, ಆಮೇಲೆ ಯಾಕೋ ಬಿಟ್ಟ, ಯಾರದ್ದೋ ಪ್ರಭಾವಕ್ಕೆ ಬಿಟ್ಟದ್ದು ಅಂದ್ರೆ ಸರ್ವಥಾ ಅದರಿಂದ ದೂರ ಆಗಿ ಬಿಟ್ಟ. ದೂರ ಆದಾಗಲೂ ಅವನಿಗೆ ಕಾಡ್ತಾ ಇತ್ತು, ಬಿಟ್ಬಿಟ್ಟಿದ್ದೇನೆ, ಮೊದಲಿನ ತರ ಏನೂ ಮಾಡ್ಲಿಕ್ಕೆ ಆಗ್ತಿಲ್ಲ. ಆದ್ರಿಂದ ಒಂದು ಆರಾಧನೆ ಮಾಡದೇ ಇದ್ದ ದುಷ್ಕೃತದ ಪರಿವಾರ ಅಂದ್ರೆ ಪರಿ ಪರಿಣಾಮವಾಗಿ ದುಃಖ ಅನುಭವಿಸ್ತಾ ಇರ್ತಾನೆ. ಮತ್ತೆ ಅವಕಾಶ ಸಿಕ್ತು, ಒಳ್ಳೆಯ ವಾತಾವರಣ ಸಿಕ್ತು, ಒಳ್ಳೆಯ ಜನ ಸಿಕ್ಕಿದ್ರು, ಒಳ್ಳೆಯ ನೆನಪಾಯ್ತು, ಅದರ ಅನುಕೂಲದ ಎಲ್ಲ ಅಂಶಗಳೂ ಒದಗಿ ಬಂದು ಮೊದಲಿನಂತೆ ಮತ್ತೆ ಆರಾಧ್ಯ ವಾಸುದೇವಂ, ವಾಸುದೇವನನ್ನು ಮತ್ತೆ ಆರಾಧನೆಗೆ ಒಡ್ಡಿಕೊಂಡ ಸದಾನಂದೈಕ ಭೋಗಿನ. ಮಧ್ಯದಲ್ಲಿ ಬಿಟ್ಟಿದ್ದಿ ನೀನೇನು, ನೆನಪಾದಾಗೆಲ್ಲ ಬರ್ತಿ. ನಮ್ಮಲ್ಲಿ ಯಾರೋ ಒಮ್ಮೆ ನಮ್ಮನ್ನು ಮಾತಾಡಿಸ್ತಾ ಇದ್ದವರು ಮಧ್ಯದಲ್ಲಿ ಏನೋ ಒತ್ತಡವೋ ಅಥವಾ ಇನ್ನೇನೋ ಕಾರಣಕ್ಕೆ ನಮ್ಮನ್ನ ಮಾತಾಡಿಸುವುದು ಬಿಟ್ರು ಅಂತ ಇಟ್ಕೊಳ್ಳಿ. ಅವರ ದುಸ್ಥಿತಿಯನ್ನು ನಾವು ನೋಡುವ ತಾಳ್ಮೆಯಲ್ಲಿ ನಮ್ಗಿರುವುದಿಲ್ಲ. ಮಗುವಿಗೆ ಏನೋ ಮನೆಯಲ್ಲಿ ತೊಂದರೆ ಆಗಿರುತ್ತೆ, ಅಧ್ಯಾಪಕರು ಸರ್ರಿ ಬೈತಾರೆ. ಆ ಮಗುವಿಗೆ ಅವರ ಮನೆಯಲ್ಲಿ ಯಾರೋ ತೀರ್ಕೊಂಡಿರ್ತಾರೆ ಅಥವಾ ಇನ್ನೇನೋ ಮನೆಯಲ್ಲಿ ದೊಡ್ಡ ಜಗಳ ಆಗಿರುತ್ತೆ, ಅದಕ್ಕೆ ಮನೆಯಲ್ಲಿ ನೆಮ್ಮದಿನೇ ಇರಲ್ಲ.
ಅಧ್ಯಾಪಕ ಆಗಲಿ ಅಥವಾ ಯಾರೇ ಯಾರೇ ಆಗ್ಲಿ, ಯಾರದ್ದೇ ವಿಷಯದಲ್ಲಿ ನಾವು ಠಕ್ ಅಂತ ನಿರ್ಧಾರ ಮಾಡಿ ಏನೋ ಅವರಿಗೆ ದುರುದ್ದೇಶವೇ ಇದೆ ಅಂತ ಚಿಂತನೆ ಮಾಡುವ ಮೊದಲು ಅವರ ದುಸ್ಥಿತಿ ಏನಾಗಿರಬಹುದು ಅನ್ನೋದನ್ನು ಯೋಚಿಸಬೇಕು ಅಂತ ಭಗವಂತನ ಈ ಅವನು ಆರಾಧನೆ ಮಾಡ್ತಾ ಇದ್ದವ ಬಿಟ್ಟ ಅಂದ್ರೆ ದೇವರಿಗೆ ಎಲ್ಲ ಗೊತ್ತಿರುತ್ತೆ, ಅದರಿಂದಾಗಿ ಸರಿ. ಆದ್ರೆ ಅದನ್ನ ಗಮನಿಸಿ ಮತ್ತೆ ಅವನು ಪರಿಸ್ಥಿತಿ ಬರ್ಲಿಕ್ಕೆ ಅವಕಾಶ ಕೊಡ್ತಾನಲ್ವಾ. ಎಷ್ಟೋ ಸರ್ತಿ ಉಳಿದ ದೇವತೆಗಳ ಆರಾಧನೆ ಮಾಡುವಾಗ ಅವನೊಮ್ಮೆ ದಾರಿ ಕೆಟ್ಟು ಅಕಸ್ಮಾತು ಆ ಉಪಾಸನೆಯ ಮುಖದಿಂದ ಹೊರಬಿದ್ದ ಅಂದ್ರೆ ಮತ್ತೆ ಅವನು ಮರಳಿ ಆ ಸ್ಥಾನವನ್ನ ಸೇರ್ಲಿಕ್ಕೆ ತುಂಬಾ ಕಷ್ಟ ಇದೆ. ತುಂಬಾ ಕಷ್ಟ ಇದೆ ಅನ್ನೋದಕ್ಕಿಂತ ಹೆಚ್ಚು ಅದು ಅವನ ಅಷ್ಟ್ ಅವನನ್ನ ಅಷ್ಟೊತ್ತಿಗೆ ಆ ತುಂಬಾ ಹಿಂದಕ್ಕೆ ಕಳಿಸ್ಬಿಡುತ್ತೆ. ಬೇಕಾದಷ್ಟು ಉದಾಹರಣೆಗಳು ಸಿಗ್ತವೆ. ಅಂದ್ರೆ ಅವರ ದೌರ್ಜನ್ಯ ಜಾಸ್ತಿ ಆಗುತ್ತೆ, ದೌರ್ಮನಸ್ಸೆ ಜಾಸ್ತಿ ಆಗುತ್ತೆ, ದೌಶೀಲ್ಯ ಜಾಸ್ತಿ ಆಗುತ್ತೆ. ಇದರಿಂದ ಸಮಾಜಕ್ಕೆ ಕಂಟಕತವೇ ಉಂಟಾಗುತ್ತೆ. ಮತ್ತೆ ಅವ್ರು ಮರಳಿ ವಾಪಸ್ಸು ಸರಿಯಾದ ದಾರಿಗೆ ಮರಳುವುದು ಅಂತ ಇಲ್ವೇ ಇಲ್ಲ. ಯಾವುದು ಯಾವ ಸಂಪತ್ತಿನಿಂದ ನಾವು ಒಳಿತಿನ ಒಳಿತಿನ ಹೆಜ್ಜೆಯನ್ನು ತುಳಿಲಿಕ್ಕಾಗುದಿಲ್ವೋ ಅದು ಮತ್ತೆ ನಮ್ಗೆ ಯಾವತ್ತೂ ಕೂಡ ಸಾತ್ವಿಕವಾಗಿ ತೆರ್ಕೊಳ್ಳುವುದೇ ಇಲ್ಲ ಆ ಸಂಪತ್ತು. ಆದ್ರೆ ಭಗವಂತನನ್ನು ಅನುಷ್ಠಾನ ಮಾಡಿದ, ಅನುಸಂಧಾನ ಮಾಡಿದ ಹಿನ್ನೆಲೆಯಲ್ಲಿ ಬಂದ ಸಂಪತ್ತು ಅದು ಖಂಡಿತ ನಮ್ಮನ್ನು ದಾರಿ ಕೆಡಿಸುವುದಿಲ್ಲ. ಕೆಲವೊಂದ್ ಸರ್ತಿ ಸುಮ್ನೆ ದೇವರ ಹೆಸರು ಹೇಳ್ಕೊಂಡು ಮಾಡಿದ್ರ ಬಗ್ಗೆ ನಾನು ಹೇಳ್ತಾನೆ ಇಲ್ಲ. ಈಗ ಬೇರೆ ಕಲ್ಲು ಮಣ್ಣು ಇತ್ಯಾದಿಗಳನ್ನು ಅಥವಾ ಯಾವುದೋ ಆ ಶಕ್ತಿಯನ್ನು ಕೂಡ ಆರಾಧನೆ ಮಾಡಿ, ಶಕ್ತಿ ಅಂದ್ರೆ ನಾನು ಹೇಳ್ತಾ ಇರೋದು ಅಲ್ಲಿ ಅವನ ನಂಬಿಕೆ ಬಂದು ಬಿಟ್ರೆ ಸರಿ ಹೋಗುತ್ತೆ, ಅದು ಆ ವ್ಯಕ್ತಿಯೇ ಇರ್ಬೇಕಾಗಿಲ್ಲ ಅಂತ ಬೇಕಾದಷ್ಟು ನಮಗೆ ಗೊತ್ತು ಇವತ್ತು. ಆ ವ್ಯಕ್ತಿ ಎಂಥ ದುರ್ಬಲ ಅಥವಾ ಆ ದುಸ್ಸಾಹಸ ಮಾಡಿದವನಿರ್ತಾನೆ, ಅವನನ್ನೊಂದು ದೇವರ ಪಟ್ಟಿಗೆ ಸೇರಿಸಿ ಬಿಟ್ರೆ ಅದನ್ನ ನಂಬ್ಕೊಂಡು ಲಕ್ಷಾಂತರ ಜನ ಗುರುವಾರ ಗುರುವಾರ ಹೋಗ್ಕೊಂಡು ಅವರೇ ನಮಗೆ ಎಲ್ಲ ಅಂತ ಅನ್ಕೊಂಡು ಭಾವಿಸಿ ತಿರುಗಾಡ್ತಾ ಇರ್ತಾರೆ. ಆ ವ್ಯಕ್ತಿ ಎಂಥವನು, ಅವನ ಜೀವನ ಹೇಗಿತ್ತು, ಅವನು ಏನು ಅನರ್ಥಗಳನ್ನ ಮಾಡಿದ್ದ, ಅದು ಯಾವುದು ಆಗ ಲೆಕ್ಕಕ್ಕೆ ಬರಲ್ಲ. ಯಾಕಂದ್ರೆ ಜನರ ನಂಬಿಕೆಯಲ್ಲಿ ಏನಿರುತ್ತೋ ಅದು ಕೆಲಸ ಮಾಡುತ್ತೆ. ಇದರಿಂದ ಶಾಸ್ತ್ರದಲ್ಲಿ ಹೇಳಿದ ವಿಷಯಗಳು ಸುಳ್ಳಾಯ್ತಲ್ವಾ, ಈ ವ್ಯಕ್ತಿಗೆ ಆ ವ್ಯಕ್ತಿಯ ಆ ಗು- ವ್ಯಕ್ತಿಯೇ ಇಲ್ಲದೆ ಇದ್ರೆ ಅದು ಉಪಾಸನೆ ಮಾಡಿದ್ರೆ ಫಲ ಹೇಗ್ ಬರುತ್ತೆ ಅನ್ನೋ ಒಂದು ಇಂಥದ್ದು ಅನೇಕ ಜಿಜ್ಞಾಸೆಗಳು ಬರ್ತವೆ. ತಪ್ಪಲ್ಲ, ಕರೆಕ್ಟ್, ಅದು ಬರ್ಬೇಕಾದ್ದೆ. ಯಾಕೆಂದ್ರೆ ಉಪಾಸನೆಗೆ ವ್ಯಕ್ತಿ ಅನ್ನುವುದು ಮತ್ತು ಅದರ ಸರಿಯಾದ ತಿಳುವಳಿಕೆ ಎರಡೂ ಮುಖ್ಯ ಆಗುತ್ತೆ. ಫಲ ಬರಲಿಕ್ಕೆ ಜ್ಞಾನ ಸರಿ ಇರಬೇಕು ಅಂತಿಲ್ಲ. ಒಂದು ತಿಳ್ಕೊಳ್ಳಿ, ಯಾವಾಗ್ಲೂ ಈ ವಿಷಯದಲ್ಲಿ ನಾವು ಹೆಚ್ಚು ಎಚ್ಚರ ತಪ್ಪಿ ಬೀಳೋದು. ನಾವೇನಾದ್ರೂ ಒಂದು ಅಂದ್ಕೊಂಡದ್ದಾಯ್ತು.
ಆ ದೇವ್ರ ಹತ್ರ ಹೋದ್ವಿ, ಅಲ್ಲೇನೋ ಆಯ್ತು, ನಾವು ಹೀಗೆ ಅನ್ಕೊಂಡಿದ್ವಿ, ನಿರೀಕ್ಷಣೆ ಮಾಡಿರ್ಲಿಲ್ಲ, ಅದಕ್ಕೆ ಸರಿಯಾಗಿ ನಮಗೆ ಒಳ್ಳೆಯ ಫಲ ಬಂತು, ಬರ್ತದೆ. ನಮ್ಗೆ ನಮ್ಮ ಪಾಲಿಗೆ ಬರ್ಬೇಕಾದಿದ್ರೆ ಕರ್ಮದ ಫಲ ಬರ್ಲೇಬೇಕು. ನಮ್ಗೆ ಬೇಕಾದ್ದೇನು ಅಂದ್ರೆ ಕರ್ಮ ಫಲ ಫಲ ಬರುವುದು ಮಾತ್ರ ಅಲ್ಲ, ಆ ಫಲ ನಮಗೆ ದಕ್ಕಿ ಅದ್ರ ಅದು ಮತ್ತೆ ನಮ್ಮನ್ನ ಗಂಟ್ ಸಂಸಾರದ ಗಂಟಿಗೆನೆ ಹಾಕದಂತೆ ನಮ್ಮನ್ನ ನನ್ನ ಅಧೀನದಲ್ಲಿ ಇದಿಲ್ಲ, ನಾನು ಕೇವಲ ಒಂದು ಪ್ರಕೃತಿಯ ಒಂದು ಭಾಗ, ಪ್ರಕೃತಿಯಲ್ಲಿರುವ ನೂರಾರು ಜೀವಿಗಳಂತೆ ನಾನು ಒಂದು ಅದರ ಒಂದು ಪಾರ್ಟಿಕಲ್ ಅಷ್ಟೇ, ಇದೆಲ್ಲವನ್ನು ನೋಡುವಂತಹ ಶಕ್ತಿಗೆ ನಾನು ಶರಣು ಅಂತ ನಿರಂತರ ಬರಬೇಕು. ಆದರೆ ಉಳಿದ ದೇವತೆಗಳ ಅನುಸಂಧಾನ ಮಾಡುವಾಗ ಈ ಚಿಂತನೆ ಬರ್ಲಿಕ್ಕೆ ಅವಕಾಶ ಯಾಕಿಲ್ಲ ಅಂದ್ರೆ, ಆ ದೇವತೆ ಶಾಶ್ವತ ಅಲ್ಲ. ಕೆಲವೊಮ್ಮೆ ದೇವತೆ ಇರಲ್ಲ, ಕೆಲವೊಮ್ಮೆ ಆ ದೇವತೆ ಶಾಶ್ವತ ಅಲ್ಲ. ಅದನ್ನ ಹೀಗೆ ಮೇಲ್ನೋಟದ ಹಾರಿಕೆಯ ಮಾತಿಗೆ ತಕ್ಷಣ ತೀರ್ಮಾನ ಮಾಡ್ಲಿಕ್ಕೆ ಆಗುವುದೂ ಇಲ್ಲ, ಅದು ಗೊತ್ತು ನನಗೆ. ಆದ್ರೆ ನಿರಂತರ ಸಾವಿರಾರು ಸಾವಿರಾರು ವರ್ಷಗಳ ಚಿಂತನೆಯ ಘರ್ಷಣೆಯಲ್ಲಿ ಇದಮೇಕಂ ಸುನಿಷ್ಪನ್ನಂ ಧ್ಯೇಯೋ ನಾರಾಯಣ ಸದಾ ಅಂತ ಅದಕ್ಕೇನೆ ಆ ಮಾತುಗಳಿಗೆ ಒತ್ತು ಕೊಡ್ಲಿಕ್ಕೋಸ್ಕರನೇ ಹೇಳಿ. ಆಲೋಡ್ಯ ಸರ್ವಶಾಸ್ತ್ರಾಣಿ ವಿಚಾರ್ಯ ಚ ಪುನಃ ಪುನಃ ಇದಮೇಕಂ ಸುನಿಷ್ಪನ್ನಂ. ಈ ಮಾತು ಬಂದ ಉದ್ದೇಶ ಏನು ಅಂದ್ರೆ, ಸರಿಯಾದ ತಿಳುವಳಿಕೆಯನ್ನ ಪಡೆಯುವುದಕ್ಕೆ ಹಲವಾರು ಜನ್ಮಗಳೇ ಬೇಕಾಗುತ್ತೆ. ಕೆಲವೊಂದ್ಸರ್ತಿ ನಮ್ಗೆ ಸುಲಭವಾಗಿ ಈ ಈ ತತ್ವಜ್ಞಾನ ಸಿಕ್ಕಿದ್ದೆ ಎಂದ ಮಾತ್ರಕ್ಕೆ ನಾವು ಅದರಲ್ಲಿ ಕೃಷಿ ಮಾಡ್ಲಿಲ್ಲ ಅಥವಾ ಅದರಲ್ಲಿ ಸ್ವಲ್ಪ ಇನ್ನೂ ಶ್ರಮ ಪಡ್ಲಿಲ್ಲ ಅಂದ್ರೆ ಅದು ಹಾಗೇನೆ ಬಂದದ್ದು ಹಾಗೇನೆ ಹೊರಟು ಹೋಗುತ್ತೆ. ಯಾಕಂದ್ರೆ ನಾವು ನಮ್ದು ಅಂತ ಅದನ್ನ ಮಾಡಿಕೊಳ್ಳದೆ, ಆತ್ಮಸಾತ್ ಮಾಡಿಕೊಳ್ಳದೆ, ಈ ಶರೀರ ಸಿಕ್ಕಿದಾಗ, ಈ ಬುದ್ಧಿವಂತಿಕೆ ಇದ್ದಾಗ, ಈ ಕೈಕಾಲು ಸುಖ ಇದ್ದಾಗ ನಾವು ಅದರ ಸದುಪಯೋಗವನ್ನು ಮಾಡಿಕೊಳ್ಳಿಲ್ಲ ಅಂದ್ರೆ ಮುಂದಿನ ಸರ್ತಿ ಮತ್ತೊಂದು ಶರೀರ ಬರುವಾಗ ಈ ವಾತಾವರಣವೇ ಇರಲ್ಲ. ಆ ಕೆಲವೊಮ್ಮೆ ಅಷ್ಟು ಆ ದೇವತೆಗಳೇ ಇರಲ್ಲ. ನಾವು ಯಾವುದನ್ನ ನಂಬಿ ನಮ್ಮ ಮನೆ ಕಟ್ಟಿದ್ವಿ ಅಥವಾ ಮದುವೆ ಮಾಡಿಸಿದ್ವಿ ಅಥವಾ ಇನ್ನೇನೋ ಪಡ್ಕೊಂಡ್ವಿ ಅಂತ ಇರುತ್ತಲ್ಲ, ಆ ದೇವತೆಗಳ ಹೆಸರೇ ಇರಲ್ಲ ಅಥವಾ ಆ ದೇವತೆಗಳ ಆ ಅಸ್ತಿತ್ವವೇ ನಾಶವಾಗಿ ಬಿಟ್ಟಿರುತ್ತೆ. ಎಲ್ಲಾ ಕಾಲದಲ್ಲೂ, ಎಲ್ಲಾ ದೇಶದಲ್ಲೂ, ಎಲ್ಲಾ ಆ ಗುಣಗಳಿಂದಲೂ ಕೂಡಿದ ವ್ಯಕ್ತಿತ್ವ ಒಂದು ಇದ್ದದ್ದನ್ನ ನಾವು ಶಾಶ್ವತವಾದ ಉಪಾಸನೆಗಾಗಿ ಬಳಸಿಕೊಳ್ಳಬೇಕಾದದ್ದು ಅನ್ನೋದಕ್ಕೋಸ್ಕರ ಗೋವಿಂದ ಅನ್ನುವ ಶಬ್ದವನ್ನು ಬಳಸಿದ್ರು. ಗೋವಿಂದ ಅಂದ್ರೆ ವೇದಗಳಿಂದ ಅನಾದಿ ಕಾಲದಿಂದ ತಿಳಿದು ಬಂದ ಸಂಗತಿ ಗೋವಿಂದ ಅಂತ. ಗೋ ಅಂದ್ರೆ ವೇದ, ಗೋ ಅಂದ್ರೆ ಭೂಮಿ, ಗೋ ಅಂದ್ರೆ ಹಸು, ಗೋ ಅಂದ್ರೆ ಸೂರ್ಯನ ಕಿರಣ, ಗೋ ಅಂದ್ರೆ ನೀರು, ಗೋ ಅಂದ್ರೆ ಭೂಮಿ. ನೂರಾರು ನೂರಾರು ಮುಖಗಳಲ್ಲಿ ಈ ಶಬ್ದ ತೆರ್ಕೊಳ್ಳುತ್ತೆ. ಅಂತಹ ಸಾರ್ವಕಾಲಿಕವಾದ, ಸಾರ್ವದೈಶಿಕವಾದ, ಸಾರ್ವ ಗೌಣ ಸ್ವರೂಪನಾದ ಗೋವಿಂದನನ್ನ ಆರಾಧನೆ ಮಾಡದೆ ದುಃಖ ಭಾಗಿಯಾದವನಿಗೆ ಮತ್ತೆ ನಾನು ತಪ್ಪಿದ್ದೇನೆ, ಮರಳಿ ಟ್ರ್ಯಾಕಿಗೆ ಬರಬೇಕು ಅಂತ ಹಪಹಪಿಸ್ತಾ ಇದ್ದಾನೆ, ವ್ಯಥೆ ಪಡ್ತಾ ಇದ್ದಾನೆ, ಕಾತರದಿಂದ ಕೂಡಿದ್ದಾನೆ ಅನ್ನೋದು ಆದಾಗ ಅವನನ್ನ ಮತ್ತೆ ಮರಳಿ ಆರಾಧ್ಯ ವಾಸುದೇವಂ ಸ್ಯುಹು, ಮರೆತು ಬಿಟ್ಟರೂ ಕೂಡ ಮತ್ತೆ ವಾಸುದೇವ, ಒಂದ್ಸರ್ತಿ ವಾಸು, ಒಂದ್ಸರ್ತಿ ದೇವ, ಒಂದ್ಸರ್ತಿ ಮರೆಸ್ತಾನೆ. ಎಲ್ಲ ಮರೆತು ಓಡಾಡಪ್ಪ, ಸ್ವಲ್ಪ ಬೇರೆ ಎಲ್ಲ ನೋಡ್ಕೊಂಡ್ ಬಾ, ಬರೀ ನಮ್ದೇ ಕೂಪಮಂಡೂಕನ ಹಾಗೆ ಇದೇ ಸರ್ವಸ್ವ ಅಂತ ಮುಂದಿದ್ದು ಹಿಂದಿದ್ದು ಏನು ತಿಳ್ಕೊಳ್ಳದೆ ಆರಾಧನೆ ಮಾಡಿದ್ರೆ, ಯಾರಾದ್ರೂ ಅಡ್ಡ ಪ್ರಶ್ನೆ ಹಾಕಿದ್ರೆ ಮನಸ್ಸು ಶೇಕ್ ಆಗುತ್ತೆ. ನಾವು ಸರಿಯಾದ ದಾರಿಯಲ್ಲೇ ಇದ್ರೂ ಕೂಡ ನಮ್ಗೆ ಆ ದಾರಿಯ ಬಗ್ಗೆ ಸರಿಯಾದ ಕ್ಲಾರಿಟಿ ಇಲ್ಲ ಅಂದ್ರೆ ಯಾರಾದ್ರೂ ಪ್ರಶ್ನೆ ಮಾಡಿದಾಗ ಇರ್ಬೋದೇನೋ, ಎಲ್ಲ ಇದೇ ತರ ಇರ್ಬೋದು, ಇದು ಒಂಥರ ಅದು ಒಂಥರ, ಎಲ್ಲಾ ದಾರಿಗಳು ರೋಮಿಗೆ ಹೋಗುತ್ತೆ ಅಂತೆಲ್ಲ ನಮ್ಮ ವಾದಗಳೆಲ್ಲ ನಮ್ಮ ತಲೆ ಕೆಡಿಸುತ್ತೆ. ನಾವು ಈಗ ಈ ಇರುವ ದಾರಿಯ ಬಗ್ಗೆ ನಮ್ಗೆ ಸ್ಪಷ್ಟ ಕಲ್ಪನೆ ಇಲ್ಲ ಅಂದ್ರೆ ಅದ್ಭುತ ದಾರಿಯನ್ನ ಹೊಂದಿಯೂ ಕೂಡ ಕೊನೆವರೆಗೂ ಲೀಡ್ ಆಗುತ್ತೆ, ಕೊನೆವರೆಗೆ ಮುಟ್ಟಿಸುತ್ತೋ ಇಲ್ವೋ, ಇದು ಕೊನೆಗೆ ಏನಾಗಿ ನನ್ನನ್ನ ಮಾಡುತ್ತೆ ಅಂತ ಒದ್ದಾಟದಲ್ಲೇ ಕಳೆದು ಬಿಡುತ್ತೆ. ಅದಕ್ಕೋಸ್ಕರನೇ ನಮಗೆ ಮಧ್ಯದಲ್ಲಿ ಇಂತಹ ಅಪೂರ್ವವಾದ ಆ ಜೀವನದ ಕ್ರಮ ಸಿಗುತ್ತೆ, ವ್ಯಕ್ತಿಗಳು ಸಿಗ್ತಾರೆ. ನಾವು ಸಿಕ್ಕಿದಾಗ ಅದನ್ನ ಎಷ್ಟು ಪ್ರೀತಿಯಿಂದ ಅದನ್ನ ನಮ್ಮ ನಮ್ಮ ಕಡೆಗೆ ಅದನ್ನ ಜ್ಞಾನದ ಸ್ವರೂಪವಾಗಿ ಮಾರ್ಪಡಿಸಿಕೊಳ್ತೇವೋ ಅಷ್ಟು ನಾವು ಮತ್ತೆ ಮುಂದಿನ ಜನ್ಮದಲ್ಲಿ ಹುಟ್ಟುವಾಗ ಈ ಸಂಸ್ಕಾರದ ಬಲದಿಂದ ಆ ದಾರಿಯನ್ನ ತಪ್ಪಿಸಿಕೊಳ್ಳುವ ಅವಕಾಶ ಇರಲ್ಲ. ನಾವು ಈಗ ಬರೀ ನಮ್ಗೆ ಆದ ಅನಾಹುತಗಳ ಬಗ್ಗೆನೇ ಯೋಚನೆ ಮಾಡ್ತಾ, ಆ ಅನಾಹುತಕ್ಕೆ ಯಾರೋ ಕಾರಣ ಅಂತ ಅವನನ್ನು ಇಟ್ಕೊಂಡು ಸಾರ್ವಜನಿಕವಾಗಿ ಸಾರ್ವ ಆ ಸ್ವರೂಪವಾಗಿ ಅದರ ದೂರು, ಅದರ ಮೇಲೆ ಫೇವರಿಕೆ, ಅದರ ಮೇಲೆ ಅಸಹ್ಯ ಪಟ್ಟುಕೊಂಡು ಸಮ ಪ್ರಕೃತಿ ಸರಿ ಇಲ್ಲ, ಮಳೆ ಸರಿ ಇಲ್ಲ, ಬೆಳೆ ಸರಿ ಇಲ್ಲ, ಜೀವನ ಸರಿ ಇಲ್ಲ, ಅಥವಾ ಏನು ನಮ್ಗೆ ಯಾವ್ದು ಸಿಕ್ಕಿದ್ರೂ ತೃಪ್ತಿ ಇಲ್ಲ ಅನ್ನುವ ರೀತಿ ನಾವು ಅದನ್ನ ಹೀ ಎಷ್ಟು ಹೀಗಳಿತೇವೋ ಅಷ್ಟು ಆ ವಿಷಯ ನಮ್ಮಿಂದ ದೂರ ಆಗುತ್ತೆ. ಒಂದು ಆ ವಿಷಯಕ್ಕಾಗಿ ನಾವು ಪರಿತಪಿಸಿದ್ದು ಮತ್ತು ಮತ್ತು ನಮ್ಮನ್ನು ಪರಿತಪಿಸುವಂತೆ ಮಾಡುತ್ತೆ. ಒಂದ್ಸರ್ತಿ ವಾಸು, ಒಂದ್ಸರ್ತಿ ದೇವ, ಒಂದ್ಸರ್ತಿ ನಮ್ಗೆ ವಾಸು ಅಂದ್ರೆ ವಾಸಯತಿ, ಎಲ್ಲವನ್ನು ಮರೆ ಮಾಡಿದ ಹಾಗಾಗುತ್ತೆ. ನಮ್ಗೆ ಅಯ್ಯೋ ಮರೆ ಆಯ್ತಲ್ಲ ಅಂತ ಕಣ್ಣು ಬಿಟ್ರೆ ದೇವ ತಕ್ಷಣವೇ ಕತ್ತಲೆಯ ಪರಿಚಯ ಇದ್ದವನಿಗೆ ಬೆಳಕಿನ ಅವಶ್ಯಕತೆ ಅರ್ಥ ಆಗುತ್ತೆ. ಕತ್ತಲೆ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲದವನಿಗೆ ಬೆಳಕಿನ ಅಷ್ಟು ಇಂಪಾರ್ಟೆನ್ಸ್ ಏನು, ಎಲ್ರು ಬೆಳಕು ಬೆಳಕು ಅಂದ್ರೆ ಭಾರಿ ಹೊಗಳ್ತಾರೆ, ಅದಿಲ್ದ್ರೆ ಏನ್ ಬದುಕ್ಲಿಕ್ಕಾಗಲ್ವಾ ಅಂತ ಮಾತಾಡ್ತಿರ್ತಾನೆ. ಯಾಕಂದ್ರೆ ಅವ್ನು ಯಾವತ್ತೂ ಕತ್ತಲೆ ನೋಡೇ ಇಲ್ಲ. ಇದು ಒಂದು ಮಾತು ಸಾಕು, ಅಜ್ಞಾನದ ಕಷ್ಟ ಏನು ಅಂತ ಗೊತ್ತಿದ್ದವನಿಗೆ ಸಿಕ್ಕಿದ ಜ್ಞಾನದ ಬಗ್ಗೆ ಅವನು ಖುಷಿ ಪಡ್ತಾನೆ ಹೊರತು ನನಗೆ ಹಾಗಾಯ್ತು ಹೀಗಾಯ್ತು ಅಂತ ಹಿಂದಿನ ಗತವನ್ನ ಯೋಚನೆ ಮಾಡ್ತಾ ಅದರಲ್ಲೇ ಸಮಯ ಕಳೀತಾ ಅವರ ಬಗ್ಗೆ ದ್ವೇಷಿಸದೆ, ಅಥವಾ ಯಾಕೆಂದ್ರೆ ಯಾರೂ ಕೂಡ ಪ್ರಪಂಚದಲ್ಲಿ ಅವರ ಅಧಿಕಾರದ ಅಡಿಯಲ್ಲಿ ನಡೆಸ್ತಾ ಇಲ್ಲ, ಎಲ್ಲ ಭಗವಂತನ ವ್ಯವಸ್ಥೆಯಲ್ಲೇ ನಡೀತಾ ಇದೆ. ಆದ್ರೆ ನಮ್ಮ ಕಡೆಯಿಂದ ನಾವು ಮಾಡ್ಬೇಕಾದ್ದೇನು ಕರ್ತವ್ಯ? ನಾವು ಆ ರೀತಿಯಾದ ಸ್ಥಿತಿಗತಿಯನ್ನ ಸಮಾಜದಲ್ಲಿ ಯಾರಾದ್ರೂ ಅನುಭವಿಸ್ತಾ ಇದ್ರೆ ಅದರಿಂದ ಅವರನ್ನ ಪಾರು ಮಾಡುವ ಪ್ರಯತ್ನದಲ್ಲಿ ನಮ್ಮನ್ನು ನಾವು ತೊಡಗಿಸ್ಬೇಕು ಅನ್ನುವುದನ್ನ ಬಹಳ ಸುಂದರವಾಗಿ ಈ ಮಾತನ್ನ ನೀವು ಎಷ್ಟು ಬೇಕಾದ್ರೂ ನಿರೂಪಣೆ ಮಾಡ್ಕೊಂಡು ಹೋಗ್ಬೋದು. ಆ ಶಬ್ದಗಳೇ ಹಾಗೆ ಭಗವಂತನ ಗುಣಗಾನವನ್ನ ಮಾಡುವಂಥದ್ದಿದೆ. ಸದಾನಂದೈಕ ಲೋಕಿನಃ, ಇದೊಂದು ಬಹಳ ಮುಖ್ಯವಾದ ಶಬ್ದ. ಸದಾನಂದೈಕ ಭೋಗಿನಃ ಅಂದ್ರೆ ನಮ್ಗೆ ಬೇರೆ ದೇವತೆಗಳ ಉಪಾಸನೆಯಿಂದ ಭೋಗ ಸಿಗುತ್ತೆ, ಆನಂದ ಸಿಗುತ್ತೆ. ಆದ್ರೆ ಸದಾನಂದೈಕ ಭೋಗಿನಃ ಅಂತಿದೆಯಲ್ಲ, ಸತ್ ಸಾತ್ವಿಕವಾದ ಆನಂದ ಒಂದು, ಸರ್ವದಾ ಆನಂದ ಇನ್ನೊಂದು, ಆನಂದವೇ ಪ್ರಮುಖವಾಗಿ ಉಳ್ಳಂತಹ ಮೋಕ್ಷ ಅನ್ನೋದು ಇನ್ನೊಂದು. ಏಕ ಅನ್ನೋದು ಶಬ್ದದ ತಾತ್ಪರ್ಯ ಏನು ಅಂದ್ರೆ ಮುಖ್ಯ ಅಂತ. ಸದಾ ಆನಂದವೇ ಮುಖ್ಯವಾಗಿರುವ ಭೋಗವನ್ನು ಪಡೆಯುವ ಮೋಕ್ಷದ ಮುಕ್ತಿಯ ಭಾಗಿಯಾಗ್ತಾನೆ, ಮುಕ್ತಿ ಭಾಗ್ ಆಗ್ತಾನೆ ಅನ್ನೋದನ್ನು ಅವರು ಹಾಗೆ ಹೇಳಿದ್ದು. ಯಾಕಂದ್ರೆ ಉಳಿದ ಉಪಾಸನೆಗಳಿಂದ ಕೆಲವೊಮ್ಮೆ ಕ್ರೌರ್ಯದ ಆನಂದ ಅಥವಾ ಸ್ವಾರ್ಥದ ಆನಂದ. ಯಾಕಂದ್ರೆ ಗಮನಿಸಿ, ರಾಕ್ಷಸರ ಉಪಾಸನೆಯ ಫಲವಾಗಿ ಅವರು ಪಡೆದದ್ದೇನು? ನಮ್ಗೆ ರಾಕ್ಷಸರು ಅಂತ ನಾವೀಗ ಶಬ್ದ ಹಾಕೋದ್ರಿಂದ ನಾವು ಹಾಗಿಲ್ಲ, ನಾವು ರಾಕ್ಷಸರಲ್ಲ ಅಂತ ಅನ್ನೋ ಭ್ರಮೆಯಲ್ಲಿದ್ದೇವೆ. ನಾವು ಕೂಡ ಉಪಾಸನೆ ಮಾಡಿದ ಫಲವಾಗಿ ನಮಗೆ ಸಂಪತ್ತು ಸಿಕ್ಕಿದಾಗ ನಮ್ಮ ಸುತ್ತಲಿನ ನಾಲ್ಕು ಜನಕ್ಕೆ ನಾವು ಅದನ್ನ ಹಂಚಲಿಲ್ಲ, ನಮಗೆ ಸಿಕ್ಕಿದ ಅರಿವಿನಿಂದ ನಾವು ನಾಲ್ಕು ಜನರನ್ನ ಎತ್ತಲಿಲ್ಲ, ಅಥವಾ ಹ್ಮ್ ಎತ್ತುತ್ತಾ ಇರುವವರನ್ನು ಕೂಡ ಲೆಕ್ಕಕ್ಕೆ ತೆಗೆದುಕೊಳ್ಳದೆ ಎತ್ತದವರ ಮಧ್ಯದಲ್ಲೇ ಅವರನ್ನ ಸೇರಿಸಿ ಇಲ್ ಎಲ್ಲವನ್ನೂ ಸಾರಾಸಗಟಾಗಿ ನಾವು ನಿರಾಕರಿಸ್ತಾ ಇದ್ದೇವೆ ಅಂದ್ರೆ ಇನ್ನೊಂದ್ ಸರ್ತಿ ಅಂತ ಅವಕಾಶಗಳೇ ನಮ್ಗೆ ಸಿಗಲ್ಲ. ಅದನ್ನು ಅವ್ರು ಹೇಳಿದ್ದು ಸದಾ ಆನಂದೈಕ ಭೋಗಿನ, ಯಾವಾಗಲೂ ಆನಂದದಿಂದ, ಸಾತ್ವಿಕವಾದ ಆನಂದದಿಂದ ಕೂಡಿದ ನಿರಂತರ ಪ್ರಮುಖ ಭೋಗದ ಸೌಖ್ಯವನ್ನ ಆತ ಹೊಂದುತ್ತಾನೆ ಅನ್ನೋದನ್ನ ಈ ಪದ್ಯದಿಂದ ಹೇಳಿದ್ರು. ಮತ್ತೆ ಭಗವಂತನ ಚಿಂತನೆ ಅನ್ನೋದಕ್ಕೆ ನಮಗೆ ಇಂಥದ್ದೇ ಒಂದು ಮಾರ್ಗ, ನಾವು ಹೀಗೇನೆ ಇರ್ಬೇಕು ಅಂತ ಆಯ್ಕೆ ಮಾಡ್ಕೊಳ್ಳಿಕ್ಕಾಗಲ್ಲ. ಸದ್ಯಕ್ಕೆ ನಮ್ಮ ಮುಂದೆ ಒಂದು ದಾರಿಯನ್ನು ದೇವರು ತೆರೆದಿಟ್ಟಿರ್ತಾನೆ, ಅದರಲ್ಲಿ ಸಾಧ್ಯವಾದಷ್ಟು ನಡೆಯುವ ಪ್ರಯತ್ನ ಮಾಡಬೇಕು. ಅದಾಗದೇ ಇದ್ದಾಗ ಎಲ್ಲರೂ ಹೋದ ಹಾಗೆ ಹೋಗಿ ಹುಡುಕಾಟದಲ್ಲಿ ಮಾತ್ರ ನಿರಂತರ ರತರಾಗಿರ್ಬೇಕು. ವಿಷಯಗಳು ಕಿವಿಗೆ ಬೀಳುವುದಾಗ್ಲಿ, ವಿಷಯಗಳು ನಮ್ಮ ಮನಸ್ಸಿಗೆ ಅರ್ಥ ಆಗುದಾಗ್ಲಿ, ಇದು ಕೂಡ ನಮ್ಮ ಪುಣ್ಯದ ಬಲವೇ. ನಾವು ಎಷ್ಟು ಅದಕ್ಕೆ ಹೇಳಿದ್ದು, ವಿಷಯ ಕಿವಿಗೆ ಬೀಳ್ಲಿಕ್ಕೆ ಅಥವಾ ಬಿದ್ದ ವಿಷಯ ಕಿವಿಯಲ್ಲಿ ಅನುಗ ಅನುರಣಿಸ್ಲಿಕ್ಕೆ, ಅದು ಹೃದಯದಲ್ಲಿ ಮತ್ತೆ ಮನನಾಗಿ ಸಿ ಪಾಕ ಆಗ್ಲಿಕ್ಕೆ ಎಲ್ಲದಕ್ಕೂ ಸಜ್ಜನರ ಸಹವಾಸ ಬೇಕು. ಯಾವುದು ಕೂಡ ಸುಲಭದಲ್ಲಿ ಸಿಗುವಂಥದ್ದಲ್ಲ. ಆದ್ರಿಂದಾಗಿ ನಾವು ಸರ್ವತಃ ಸಾರಮಾದದ್ಯಾತ್, ಎಲ್ಲ ಕಡೆ ಒಳ್ಳೇದನ್ನು ಹುಡುಕ್ಬೇಕು ಹೊರತು ನಮ್ಮ ದೌರ್ಲಬ್ ದೌರ್ಬಲ್ಯ ದೌರ್ಬಲ್ಯಗಳನ್ನೇ ಎಲ್ಲ ಕಡೆ ಪಸರಿಸ್ತಾ ಕೂತ್ಕೊಳ್ಳುವುದಲ್ಲ ಅಂತ ನಮ್ಗೆ ಗೊತ್ತಾಯ್ತು.